ಶ್ರಮಜೀವಿ ಶುಂಠಿ ಕೂಲಿ ಕಾರ್ಮಿಕರ ಸಂಘದ ವತಿಯಿಂದ ಕೂಲಿ ಹೆಚ್ಚಳಕ್ಕೆ ಆಗ್ರಹಿಸಿ ಕೂಲಿ ಕಾರ್ಮಿಕರು ಬೊಪ್ಪನಹಳ್ಳಿ ಗೇಟ್ ಬಳಿ ಕಾಲ್ನಡಿಗೆ ಮುಖಾಂತರ ಪಟ್ಟಣದ ಆಡಳಿತ ಸೌಧದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಆಡಳಿತ ಸೌಧದ ಮುಂದೆ ಸಾವಿರಾರು ಜನ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಶುಂಠಿ ವ್ಯಾಪಾರಸ್ಥರು ಹೊರ ಜಿಲ್ಲೆ ಹಾಗೂ ಹೊರ ರಾಜ್ಯದ ಅಸ್ಸಾಂ, ಬಿಹಾರ್ ರಾಜ್ಯದ ಕಾರ್ಮಿಕರನ್ನು ಕರೆದುಕೊಂಡು ಬಂದು ತಾಲೂಕಿನ ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಆದ್ದರಿಂದ ಮೊದಲು ನಮ್ಮ ತಾಲೂಕಿನ ಜನರಿಗೆ ಕೆಲಸ ನೀಡಿ, ದಿನದ ಕೂಲಿಗೆ ತಕ್ಕಂತೆ 60 ಕೆಜಿ ಒಂದು ಚೀಲಕ್ಕೆ 200 ರು ಕೂಲಿ ನೀಡಬೇಕೆಂದು ಶಾಸಕ ಅನಿಲ್ ಚಿಕ್ಕಮಾದು ಹಾಗೂ ತಹಸೀಲ್ದಾರ್ ರವರು, ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ನಮಗೆ ನ್ಯಾಯ ಕೊಡಿಸಬೇಕೆಂದು ಪಟ್ಟು ಹಿಡಿದು ಪ್ರತಿಭಟನೆ ನಡೆಸಿದರು. ನಂತರ ಶ್ರಮಜೀವಿ ಶುಂಠಿ ಕೂಲಿ ಕಾರ್ಮಿಕರ ಸಂಘದ ಅಧ್ಯಕ್ಷ ಮಗ್ಗಿಸುಂದರ ಮಾತನಾಡಿ, ನಮ್ಮ ತಾಲೂಕಿನ ಜನರು ಶುಂಠಿ ಕೆಲಸವನ್ನೇ 25 ವರ್ಷಗಳಿಂದ ಅವಲಂಬಿಸಿಕೊಂಡಿದ್ದಾರೆ. ಈ ಕೆಲಸ ಮಾಡುವವರು ಸಾಕಷ್ಟು ಬಡತನದಲ್ಲಿ ಇರುವವರು. ನಮಗೆ ಕೂಲಿ ಹೆಚ್ಚಳ ಆಗಬೇಕು, 60 ಕೆಜಿ ಚೀಲಕ್ಕೆ 200 ರೂಪಾಯಿ ನೀಡಬೇಕೆಂದು ಒತ್ತಾಯಿಸಿದರು. ಸ್ಥಳಕ್ಕೆ ಶಾಸಕ ಅನಿಲ್ ಚಿಕ್ಕಮಾದು, ತಹಸೀಲ್ದಾರ್ ಶ್ರೀನಿವಾಸ್, ಕಾರ್ಮಿಕ ಇಲಾಖೆ ಅಧಿಕಾರಿ ಆಗಮಿಸಿ ಮನವಿ ಸ್ವೀಕರಿಸಿದರು. ನಂತರ ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ತಾಲೂಕಿನಲ್ಲಿ ಯಾವುದೇ ಕಾರ್ಖಾನೆಗಳಿಲ್ಲ. ಜನರು ಕೂಲಿ ಕೆಲಸಗಳನ್ನೇ ನಂಬಿಕೊಂಡು ಜೀವನ ನಡೆಸುತ್ತಿದ್ದಾರೆ. ನಿಮ್ಮ ಬೇಡಿಕೆಗೆ ನಾನು ಸಹ ನಿಮ್ಮ ಜೊತೆ ಇರುತ್ತೇನೆ. ಮಂಗಳವಾರ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಎಲ್ಲಾ ಕಂಪನಿಯವರು ಮಧ್ಯವರ್ತಿಗಳನ್ನು ಕರೆಸಿ ನನ್ನ ಸಮ್ಮುಖದಲ್ಲೇ ನಿಮ್ಮ ಬೇಡಿಕೆಯನ್ನು ಇತ್ಯರ್ಥ ಮಾಡುತ್ತೇನೆಂದು ತಿಳಿಸಿದರು. ಪ್ರತಿಭಟನೆಯಲ್ಲಿ ಜೀವಿಕಾ ಸಂಸ್ಥೆಯ ಜೀವಿಕಾ ಬಸವರಾಜು ಹಾಗೂ ತಹಸೀಲ್ದಾರ್ ಶ್ರೀನಿವಾಸ್, ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಮಾತನಾಡಿದರು.
ಸಂಘದ ವತಿಯಿಂದ, HD ಕೋಟೆ ಮತ್ತು ಸರಗೂರು ತಾಲೂಕಿನ ವತಿಯಿಂದ ಇವತ್ತು ಏನು ತಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ, ಈ ಪ್ರತಿಭಟನೆಗೂ ಕೂಡ ನಾನು ಕೂಡ ತಮಗೆ ಬೆಂಬಲವನ್ನು ಸೂಚಿಸ್ತಾ, ಏನು ಒಂದು ಮಧ್ಯವರ್ತಿಗಳು ಜೊತೆಗೆ ಈ ತಾಲೂಕಿನಲ್ಲಿ ಹಿಂದೆಯಿಂದನೂ ಕೂಡ 2009ರಿಂದನೂ ಕೂಡ ತಾವು ಕೆಲಸವನ್ನ ಶುಂಠಿ ಕೆಲಸಕ್ಕೆ ತಾವು ಹೋಗ್ತಿದ್ರೆ, ಹಿಂದೆ 250 ರೂಪಾಯಿ ನಿಗದಿಯಾಗಿತ್ತು, ಈಗ 150ಕ್ಕೆ ಬಂದು ನಿಂತಿದೆ ಅಂತಲೂ ಕೂಡ ತಾವು ಮನವಿ ಮಾಡಿದ್ದೀರಿ. ಖಂಡಿತವಾಗ್ಲೂ ಇದಕ್ಕೆ ಸ್ಪಂದಿಸಿ ಇವತ್ತೇನು ನಮ್ಮ ತಾಲೂಕಿನ ಜನ ನಂಬಿರ್ತಕ್ಕಂಥ, ಈ ತಾಲೂಕಿನಲ್ಲಿ ಯಾವುದೇ ಫ್ಯಾಕ್ಟ್ರಿ ಇಲ್ಲ, ಗಾರ್ಮೆಂಟ್ಸ್ ಇಲ್ಲ, ನಂಬ್ಕೊ ಬದುಕ್ತಿರ್ತಕ್ಕಂಥದ್ದೇ ನಾವು ಜಮೀನ ಆಧಾರಿತವಾಗಿ. ಅದರಿಂದ ಇವತ್ತು ಏನು ತಾವು ಬೇಡಿಕೆಯನ್ನ ಶುಂಠಿ ಶ್ರಮಜೀವಿ ಶುಂಠಿ ಕಾರ್ಮಿಕರ ಕೂಲಿ ಕಾರ್ಮಿಕರ ಸಂಘ ನಾನೇ ಉದ್ಘಾಟನೆಯನ್ನ ಮಾಡಿದ್ದೆ ಹ್ಯಾಂಡ್ ಪೋಸ್ಟ್ನಲ್ಲಿ. ಈಗ ಆದ ನಂತರ ತಾವು ಏನು ಬೇಡಿಕೆಯನ್ನು ಇಟ್ಟಿದ್ರಿ, ಮಂಗಳವಾರ ಕಂಪ್ನಿಯವ್ರುಗಳನ್ನ ಮತ್ತೆ ಯಾರು ಮಧ್ಯವರ್ತಿಗಳು ಯಾರಿದ್ದಾರೆ ಅವ್ರನ್ನ ಕರ್ಕೊಂಡು ಬಂದು ಮಂಗಳವಾರ 12 ಗಂಟೆಗೆ ತಹಸೀಲ್ದಾರ್ ಅವರ ಒಂದು ನೇತೃತ್ವದಲ್ಲಿ, ನಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮವನ್ನ ನಿಗದಿ ಮಾಡಿ, ನಿಗದಿಗೆ ತಾವು ಕೂಡ ಒಂದು 15 ಜನ ಯಾರು ಮುಖಂಡರುಗಳು ತಮ್ಮ ಕಡೆಯಿಂದ ಬರ್ತೀರೋ ನೇಮ್ ಆಫ್ ಲಿಸ್ಟ್ ಕೊಡಿ. ಜೊತೆಗೆ ಯಾರು ಕಂಪ್ನಿ ಹೋಲ್ಡರ್ಸ್ ಇದ್ದಾರೆ ಅವ್ರದ್ದು ಕೂಡ ಲೀಸ್ಟ್ನ ತೆಗೆದುಕೊಂಡು ನಮ್ಮ ಕಾರ್ಮಿಕ ಇಲಾಖೆಯಿಂದನೂ ಕೂಡ ನಾನು ಚರ್ಚೆ ಮಾಡಿ, ಲೇಬರ್ ಇನ್ಸ್ಪೆಕ್ಟರ್ ಜೊತೆ ಚರ್ಚೆ ಮಾಡಿ ಅವ್ರನ್ನ ಕರೆತಂದು ತಾವೇನು ಬೇಡಿಕೆಯನ್ನ ಇಟ್ಟಿದ್ರೆ ಅದರಲ್ಲಿ ಒಂದು ಇತ್ಯರ್ಥ ಆಗ್ತಕ್ಕಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡೋಣ.
ಮತ್ತು ಹುಣಸೂರು, HD ಕೋಟೆ ಮತ್ತು ಸರಗೂರು ಮೂರು ತಾಲೂಕಲ್ಲಿ ನಮ್ಮ ಕೋಟೆ ಜನತೆ ಹೆಚ್ಚಾಗಿ ಶುಂಠಿ ಕೀಳುವ ಕೆಲಸವನ್ನು ಅವಲಂಬಿಸ್ಕೊಂಡವ್ರೆ. ಈ ಶುಂಠಿ ಕೆಲಸ ಬಂದು ನಮ್ಮ ತಾಲೂಕಿಗೆ ಒಂದು 25 ವರ್ಷ ಆಗಿದೆ. 25 ವರ್ಷದಿಂದ ನಮ್ಮ ಜನ ಇದನ್ನೇ ಅವಲಂಬನೆ ಮಾಡ್ಕೊಂಡು ಬೇರೆ ಕೆಲಸ ಇಲ್ಲ, ಈ ಕೆಲಸ ಬಿಟ್ಟರೆ ಬೇರೆ ಕೆಲಸ ಇಲ್ಲ. ಹಂಗಾಗಿ ಏನಾಗಿದೆ ಅಂದರೆ, ನಾವು ಕೂಲಿ ಅವತ್ತು 2008-9ರಲ್ಲೆಲ್ಲ ಹೆಣ್ಮಕ್ಳ ಕೂಲಿ 50 ರೂಪಾಯಿ, ಗಂಡು ಮಕ್ಕಳ ಕೂಲಿ 100 ರೂಪಾಯಿ ಇತ್ತು. ಬಿತ್ತು ಪುನಃ 2012-13ಕ್ಕೆ ಬಂದು ಆವಾಗ ಒಂದು 375, 300 ಆಯಿತು, ಮತ್ತು 500 ಆಯಿತು. ಹಂಗಾಗಿ ಅವತ್ತು ಒಂದು 60 ಕೆಜಿ ಚೀಲಕ್ಕೆ 150 ರೂಪಾಯಿ ಕೊಟ್ಟವ್ರೆ. ಏನಾಗಿದೆ ಅಂದ್ರೆ, ಇವತ್ತು 2025 ಆಗಿದೆ, 15 ವರ್ಷ ಆಗಿದೆ. ಈ 15 ವರ್ಷಕ್ಕೂ 60 ಕೆಜಿ ಶುಂಠಿ ಚೀಲಕ್ಕೆ 150 ರೂಪಾಯಿ ಕೊಡ್ತವ್ರೆ. ಇವತ್ತು ಕೂಲಿ ಜಾಸ್ತಿ ಆಗಿದೆ, ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ, ಅಕ್ಕಿ ಬೆಲೆ ಜಾಸ್ತಿ ಆಗಿದೆ. ಎಲ್ಲ ಬಡವರು, ಯಾರು ಜಮೀನಿರೋರೆಲ್ಲ ಇವರು, ಈ ಕೂಲಿ ಮಾಡೋರೆಲ್ಲ ಜಮೀನಿರೋರೆಲ್ಲ ಎಲ್ಲ ಬಡವರು. ಈ ಜೀವನನ ಅವಲಂಬನೆ ಮಾಡ್ಕೊಂಡು ಜೀವನ ಸಾಕ್ತಾರೆ. ಹಂಗಾಗಿ ನಮಗೆ ಕೂಲಿ ಜಾಸ್ತಿ ಬೇಕು. ಒಂದು 60 ಕೆಜಿ ಚೀಲಕ್ಕೆ 200 ರೂಪಾಯಿ ಬೇಕು. ಹಂಗೆ ಅದಕ್ಕಾಗಿ ನಾವು ಹೋರಾಟ ಮಾಡ್ತಿದ್ದೇವೆ. ಈ ಸಂಬಂಧಪಟ್ಟಂತೆ ನಮ್ಮ ಈ ಅಧಿಕಾರಿಗಳಾದಂಥ ತಹಸೀಲ್ದಾರ್ ಆಗಲಿ, MLA ಸಾಹೇಬ್ರಾಗಲಿ, ಇದಕ್ಕೊಂದು ಅವ್ರು ಕರೆಸಿ ನಮಗೊಂದು ನ್ಯಾಯ ಒದಗಿಸ್ಕೊಡ್ಬೇಕು. ಅದಕ್ಕೆ ಹೇಳೋಕ್ಕೋಸ್ಕರ ನಾವೆಲ್ಲರೂ ಸೇರಿ ಇವತ್ತು ಮಾಡಿದೆ. ಅದನ್ನು ಮಾಡಲಿಲ್ಲ ಅಂದರೆ ಮುಂದಿನ ದಿನ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ಮೂರು ತಾಲೂಕು ಸೇರಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಹಂಗಾಗಿ ದಯವಿಟ್ಟು ತಹಸೀಲ್ದಾರ್ ಆಗಿರ್ಬೋದು, MLA ಸಾಹೇಬರಾಗಿರ್ಬೋದು, ಎಲ್ಲರೂ ಸೇರಿ ನಮಗೊಂದು ಎಲ್ರಿಗೂ ಒಂದು ಒಳ್ಳೇದು ಮಾಡ್ಕೊಳ್ಬೇಕು. ಕೆಲಸ ಮಾಡಿ ನಾವು 6 ಗಂಟೆಗೆ ಹೋದ್ರೆ 9 ಗಂಟೆ ಆಯ್ತು ಜನಕ್ಕೆ ಬರೋದು. 200 ರೂಪಾಯಿ 300 ರೂಪಾಯಿ ಕೂಲಿ ಸಿಕ್ಕಲ್ಲ, ಜನ ಜೀವನ ಮಾಡೋದೇ ಕಷ್ಟ ಆಗಿದೆ. ಹಂಗಾಗಿ ಎಲ್ಲರೂ ಅಧಿಕಾರಿಗಳು ಇದ್ರ ಬಗ್ಗೆ ಮನವೊಲಿಸಿ, ಏನು ಏಜೆಂಟ್ಗಳಿದ್ದಾರೋ ಆ ಏಜೆಂಟ್ಗಳಿಂದ ಮನವೊಲಿಸಿ ನಮ್ಮ ಕೂಲಿ ಸಿಕ್ಕಂಗೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಇವತ್ತು ತಮ್ಮ ದುಡಿಮೆಗೆ ತಕ್ಕಂತ ಪ್ರತಿಫಲ ಏನು ಕೇಳಬೇಕು ಅಂತೇಳಿ ಇವತ್ತು ನಮ್ಮ ಎಲ್ಲ ಶುಂಠಿ ಕೂಲಿ ಕಾರ್ಮಿಕರು ಇವತ್ತು ಸಂಘಟಿತ ಪ್ರಯತ್ನ ಮಾಡ್ಕೊಂಡು ಇವತ್ತು ಬಂದಿದ್ದರು. ಅವ್ರಿಗೆಲ್ರಿಗೂ ಕೂಡ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಕಾರಣ ಇಷ್ಟೇ, ಇವತ್ತು ಅಸಂಘಟಿತ ವಲಯದಲ್ಲಿರ್ತಕ್ಕಂಥ ಎಲ್ಲ ಕೂಲಿ ಕಾರ್ಮಿಕರ ಸಂಕಷ್ಟಗಳು ಇವತ್ತು ದಿನದಿಂದ ದಿನಕ್ಕೆ ಇವತ್ತು ಜಾಸ್ತಿ ಆಗ್ತಾ ಇದೆ. ಕಾರಣ ಇಷ್ಟೇ, ಕೂಲಿ ಕಾರ್ಮಿಕರಾಗ್ಲಿ ದುಡಿಯೋ ವರ್ಗದವರಾಗ್ಲಿ ಇವ್ರು ಯಾರು ಕೂಡ ಸಂಘಟಿತರಲ್ಲ. ನಾವು ಇವ್ರನ್ನ ಗುಂಪು ಗುಂಪಾಗಿ ಹೊಡೆದು ಆಳ್ಬೋದು ಅಂತ ಹೇಳಿ ಈ ಮಧ್ಯವರ್ತಿಗಳು ಮತ್ತೆ ಭೂಮಾಲೀಕರು ಎಲ್ಲರೂ ಕೂಡ ಅದನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಬಟ್ ಇದನ್ನ ನಮ್ಮ ಎಲ್ಲ ಕೂಲಿ ಕಾರ್ಮಿಕರು ಅರ್ಥ ಮಾಡ್ಕೋಬೇಕು. ನೀವು ಎಲ್ಲಿ ತನಕ ಸಾಮೂಹಿಕವಾಗಿ ಸಂಘಟನೆ ಆಗಲ್ಲೋ ಅಲ್ಲಿ ತನಕ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ನಡೀತಾ ಇರ್ತದೆ, ಶೋಷಣೆ ನಡೀತಾ ಇರ್ತದೆ, ಅನ್ಯಾಯ ನಡೀತಾ ಇರ್ತದೆ. ಆ ಕಾರಣಕ್ಕೋಸ್ಕರ ಎಲ್ಲ ಕೂಲಿ ಕಾರ್ಮಿಕರು ನೀವು ಸಂಘಟಿತ ಪ್ರಯತ್ನ ಮಾಡೋದ್ರ ಮುಖಾಂತರ ನಿಮ್ಮ ದುಡಿಮೆಗೆ ತಕ್ಕಂತ ಪ್ರತಿಫಲವನ್ನ ಪಡಿಲೇಬೇಕು. ಬಟ್ ಇವತ್ತು ನೀವೇನೋ ಹೋರಾಟ ಮಾಡ್ತಾ ಇದ್ರೋ ಇದು ನ್ಯಾಯಯುತವಾದಂಥ ಹೋರಾಟ. ಕಾರಣ ಇಷ್ಟೇ, ಯಾಕಂದ್ರೆ ನೀವು ಬೆಳಿಗ್ಗೆ ನಾವು ನೋಡ್ತಾ ಇದ್ವಿ ಪ್ರತಿ ಹಳ್ಳಿಗಳಲ್ಲೂ ಕೂಡ ಹೆಂಗಸರು ಮಕ್ಕಳು ಅಂದ್ರೆ ಎಲ್ಲರೂ ಕೂಡ ಬೆಳಿಗ್ಗೆ 6 ಗಂಟೆಗೆ ಜೀಪ್ ಬರ್ಬೋದು, ಅವ್ರದ್ದು ವ್ಯಾನ್ ಬರ್ಬೋದು, ಮನೇಲಿ ಊಟ ಮಾಡಿದ್ರು ಮಾಡಿದ್ರು ಮಾಡದೇ ಇಲ್ಲ. ಬೆಳಿಗ್ಗೆ 6 ಗಂಟೆಗೆ ಹೋದ್ರೆ ಸಂಜೆ ಎಷ್ಟು ಗಂಟೆಗೆ ಬರ್ತಾರೋ. ಬಟ್ ಅವ್ರಿಗೆ ಸಿಕ್ಕದು ಎಷ್ಟು? ಕೇವಲ 300ರಿಂದ 400 ರೂಪಾಯಿ. ಮಹಿಳೆಯರಿಗಾದ್ರೆ ಕೆಲವು 250 ರೂಪಾಯಿ, 300 ರೂಪಾಯಿ ಇಷ್ಟೇ. ಬಟ್ ಮಧ್ಯವರ್ತಿಗಳು ಒಂದಕ್ಕೆ ಎರಡರಷ್ಟು ಲಾಭ ಪಡ್ಕೊಂಡು ಇವತ್ತು ಇವರು ದೊಡ್ಡವರಾಗ್ತಾ ಇದ್ದಾರೆ. ದುಡಿಯೋರು ದುಡಿಯೋರಾಗಿ ಇವತ್ತು ಬಡವರು ಬಡವರಾಗಿ ಉಳಿತಾ ಇದ್ದಾರೆ. ಇದು ನಿಜವಾಗ್ಲೂ ಕೂಡ ಕಾರ್ಮಿಕ ವರ್ಗಕ್ಕೆ ಆಗ್ತಾ ಇರ್ತಕ್ಕಂಥ ದೊಡ್ಡ ಅನ್ಯಾಯ ಮತ್ತು ಇದು ಮೋಸ.
ಈ ಮೋಸ ನಿಲ್ಲಬೇಕು ಅಂತ ಹೇಳಿದ್ರೆ ಸರ್ಕಾರ ಮತ್ತು ತಹಸೀಲ್ದಾರ್ ಅವರು, MLA ಅವರು ಏನಿವತ್ತು ಶುಂಠಿ ಕಾರ್ಮಿಕರಿಗೆ ಅನ್ಯಾಯ ಆಗ್ತಾ ಇದ್ದು, ಶುಂಠಿ ಬೆಳೀತಾ ಇರ್ತಕ್ಕಂಥ ಎಲ್ಲ ಭೂಮಾಲೀಕರನ್ನ ಕರೆದು ಅವ್ರಿಗೆ ನ್ಯಾಯಯುತವಾದಂಥ ಕೂಲಿ ಮತ್ತು ವೇತನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅವ್ರಿಗೆ ಕಟ್ಟುನಿಟ್ಟಿನ ಸೂಚನೆ ಕೊಡಬೇಕು. ಮತ್ತು ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಕಾರ್ಮಿಕರಿಗೆ ನ್ಯಾಯಯುತವಾದಂಥ ಅವ್ರಿಗೆ ಬೇಡಿಕೆಗೆ ತಕ್ಕಂಥ ಉದ್ಯೋಗ ಸಿಕ್ಕಲಿಲ್ಲ ಅಂತ ಹೇಳಿದ್ರೆ ಹೊರ ರಾಜ್ಯದವ್ರು ಬಂದು ಇಲ್ಲಿ ಕೆಲಸ ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ? ಮೊದಲು ನಮ್ಮ ತಾಲೂಕಿನವ್ರಿಗೆ ಕೂಲಿ ಕೊಡಬೇಕು. ಅವ್ರಿಗೆ ಕೂಲಿನೇ ಸಿಗ್ತಾ ಇಲ್ಲ ಅಂದ್ರೆ ನೀವು ಹೊರ ರಾಜ್ಯದವ್ರು ಕರ್ಕೊ ಬಂದ್ಬಿಟ್ಟು ಅವ್ರು ಬಂದಷ್ಟಕ್ಕೆ ಬರಲಿ, ನೀವು ಎಷ್ಟಕ್ಕೆ ಬರ್ತಾರೋ ಬನ್ನಿ ಅಂತೇಳಿ ಅಸಡ್ಡೆ ತೋರಿಸಿ ಇವತ್ತು ಅಸಂಖ್ಯಾತ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಕೂಲಿ ಕಾರ್ಮಿಕರಿಗೆ ಮಾಡ್ತಾ ಇರ್ತಕ್ಕಂಥ ದೊಡ್ಡ ಮೋಸ ಇದು. ಹಾಗಾಗಿ ದಯಮಾಡಿ ಮಾನ್ಯ ಶಾಸಕರು ಮತ್ತು ತಹಸೀಲ್ದಾರ್ ಅವರು ಕೂಡಲೇ ಈ ಪ್ರತಿಭಟನಾ ಸ್ಥಳಕ್ಕೆ ಬಂದು ಕೂಲಿ ಕಾರ್ಮಿಕರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಬಗ್ಗೆ ನೀವು ಧ್ವನಿ ಎತ್ತಬೇಕು. ಎಲ್ಲ ಶುಂಠಿ ಬೆಳೀತಾ ಇರ್ತಕ್ಕಂಥ ಭೂಮಾಲೀಕರನ್ನ ಕರೆದು ಕೂಡಲೇ ಅವ್ರಿಗೆ ಸಭೆ ನಡೆಸಿ ಎಲ್ಲ ಕೂಲಿ ಮಧ್ಯವರ್ತಿಗಳು, ವ್ಯಾಪಾರಸ್ಥರು ಏನ್ ಮಾಡ್ತಾ ಇದ್ದಾರೆ, ಇವ್ರ ಹತ್ರ ಬಂದು 60 ಕೆಜಿ ಚೀಲಕ್ಕೆ ಬಹಳ ಕಡಿಮೆ ಕೂಟಿ ಇವರು ಒಂದು ಡಬಲ್ಗೆ ಇವರು ಬೇರೆ ಮಾರಾಟ ಮಾಡ್ಕೊಂಡು ಲಾಭ ಮಾಡ್ಕೊತಾ ಇದ್ದಾರೆ.
ಕೂಲಿಗೆ ಕರಿತಾ ಇಲ್ಲ, ಬೇರೆಯವ್ರನ್ನ ಕರ್ಕೊಂಡು ಕೂಲಿ ಮಾಡಿಸ್ಕೊತಾ ಇದ್ದಾರೆ, ಬೇರೆಯವ್ರನ್ನ ನಮ್ಮಲ್ಲಿ ಲೋಕಲ್ ಅವ್ರನ್ನ ಕರೆದಿಲ್ಲ ಅಂತ ನಿಮ್ದು ಒಂದು ಮನವಿ. ಖಂಡಿತವಾಗ್ಲೂ ಸಹ ಈಗ ಏನು ನೀವು ಸಂಘದ ಅಧ್ಯಕ್ಷರಿದ್ದೀರಿ, ಇವಾಗ ನಮ್ಮ ಮುಂದ್ಗಡೆ ಲೇಬರ್ ಇನ್ಸ್ಪೆಕ್ಟರ್ ಸಹ ಇದ್ದಾರೆ. ಈಗ ಯಾರ್ಯಾರು ಈ ಒಂದು ತಾಲೂಕಿನಲ್ಲಿ ಎಷ್ಟು ಜನ ಶುಂಠಿ ಬೆಳೆಗಾರರ ಸಂಘದ ಇದ್ದಿದೆ ಅವರನ್ನು ಕರೆಸಿಸಿ,
ವ್ಯಾಪಾರಸ್ಥರು ಸರ್, ಬೆಳೆಗಾರರಲ್ಲ, ವ್ಯಾಪಾರಸ್ಥರು.
ವ್ಯಾಪಾರಸ್ಥರು ಎಷ್ಟು ಜನ ಇದ್ದಾರೆ ಅವರನ್ನು ಕರೆಸಿಸಿ ಒಂದು ಸಭೆನ ಇದನ್ನ ನಿಗದಿ ಮಾಡಿ ಅವತ್ತು ಇವರ ಮುಖಂಡರನ್ನು ಅಧ್ಯಕ್ಷರನ್ನ ಕರೆಸಿಸಿ ಅವತ್ತ ಕೂಡಿ ಒಂದು ಮಾತುಕತೆ ನಡೆಸಿಸಿ ನಮ್ಮ ಇವ್ರಿಗೆಲ್ಲರಿಗೂ ಸಹ ಒಂದು ಕೆಲಸ ಕೊಡಿಸುವ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಮಾಡಬೇಕಾಗ್ತದೆ. ಹಾಗಾಗಿ ತುರ್ತಾಗಿ ಇದನ್ನ ನೀವು ಒಂದು ಸಭೆ ನಿಗದಿ ಮಾಡಿ ಎಲ್ರಿಗೂ ಸಹ ಒಂದು ನೋಟಿಸನ್ನ ಕೊಟ್ಟು ಅವ್ರನ್ನ ಸಭೆಗೆ ಕರೆದು ಬಿಟ್ಟು ಇವ್ರನ್ನ ಕರೆಸಿಸ್ಬಿಟ್ಟು ಯಾರ್ಯಾರಿಗೆ ಏನೇನು ಪ್ರಾಬ್ಲಮ್ ಆಗ್ತಿದೆ ಅದನ್ನ ಅಲ್ಲೇ ಬಗೆಹರಿಸುವ ನಿಟ್ಟಿನಲ್ಲಿ ನಾವು ಒಂದು ಕ್ರಮವನ್ನು ಇದನ್ನ ತಗೋಬೇಕಾಗ್ತದೆ. ಸೊ ಇಷ್ಟು ಹೇಳ್ತಾ ಮಾನ್ಯ ಶಾಸಕರು ಸಾಹೇಬರು ಸ್ವಲ್ಪ ಲೇಟ್ ಆಗುತ್ತೆ, ಅವ್ರು ಬೇರೆ ಅಲ್ಲಿ ಜನಗಳು ತುಂಬಾ ಜನ ಇದ್ದಾರೆ, ಅವರನ್ನ ಆವಾಜ್ ಸ್ವೀಕರಿಸ್ತಾ ಇದ್ದಾರೆ, ಹಾಗಾಗಿ ಸ್ವಲ್ಪ ತಡ ಆಗ್ತದೆ. ಅದಕ್ಕೆ ಈಗ ನನ್ಗೆ ಮನವಿ ಕೊಟ್ಟಿದ್ದೀರಾ, ಈ ಮನವಿನ ನಾನು ನೆಕ್ಸ್ಟು ಈಗ ನಿಮ್ಮ ಮುಂದ್ಗಡೆನೆ ನಾನು ಇವರು ನಮ್ಮ ಕಾರ್ಮಿಕ ಅಧಿಕಾರಿಗಳಿಗೆ ಸೂಚನೆನ ಕೊಟ್ಟಿದ್ದೀನಿ. ಸಭೆನ ಕರೆದು ಆ ಸಭೆಯಲ್ಲಿ ನಿಮ್ಮ ಅಧ್ಯಕ್ಷರೆಲ್ಲ ಕರೆದು ಸದಸ್ಯರುಗಳೆಲ್ಲ ಕರೆದು ಒಂದು ತೀರ್ಮಾನಕ್ಕೆ ನಾವು ಮಾಡ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಈ ಪ್ರತಿಭಟನೆ ಬಿಡಬೇಕು ಅಂತ ಮನವಿ ಮಾಡ್ತಾರೆ. ಧನ್ಯವಾದಗಳು.
ರಸ್ತೆಯಲ್ಲಿ ಮೊದಲಿಂದನೂ ಸ್ವಲ್ಪ ನಮ್ಮ ಅವರ ಯಾರು ಶುಂಠಿ ಕಾರ್ಮಿಕರ ಕೆಲಸ ಕರ್ಕೊಂಡು ಹೋಗೋರು ನಮಗೆ ಕಂಪ್ಲೇಂಟ್ ಕೂಡ ಮೊದಲೇ ಸ್ವಲ್ಪ ದಿನ ಟೈಮ್ ಇದೆ. ಈ ಮುಂದಿನ ದಿನಗಳಲ್ಲಿ ಅಂದರೆ ನೆಕ್ಸ್ಟ್ ವೀಕಲ್ಲೇ ನಿಮಗೆ ಯಾರು ಅಧ್ಯಕ್ಷ ಉಪಾಧ್ಯಕ್ಷರನ್ನ ನಾವು ಕರೆಸಿ ಮೀಟಿಂಗ್ ಮಾಡಿದ್ದಕ್ಕೆ ಸೂಕ್ತ ಸಲಹೆನ ತಿಳ್ಕೊಂಡು ಎಷ್ಟು ಜನ ಕಾರ್ಮಿಕರಿದ್ದಾರೆ ಮತ್ತು ಅವ್ರಿಗೆ ಮಿನಿಮಮ್ ವೇಜಸ್ ಅಂದರೆ ದಿನಕ್ಕೆ ಎಷ್ಟು ಕೂಲಿ ಕೊಡಬೇಕು ಮತ್ತು ನಮ್ಮ ಕೋಟೆ ತಾಲೂಕು ಸರೌಂಡಿಂಗ್ ಎಷ್ಟು ಜನ ಕಾರ್ಮಿಕರಿದ್ದಾರೆ ಅದನ್ನ ತಿಳ್ಕೊಂಡು ಅವ್ರಿಗೆ ಸೂಕ್ತವಾದ ಬೆಲೆಯ ಮುಖಾಂತರ ಅಂದರೆ ಅವ್ರಿಗೆ ಸಂಬಳ ಎಷ್ಟು ಕೊಡಬೇಕು ದಿನಕ್ಕೆ ಅಂತ ನಾವು ಚರ್ಚೆ ಮಾಡಿ ನಿಮಗೆ ಡಿಸೈಡ್ ಮಾಡಿ ಅಧ್ಯಕ್ಷರು ತಿಳಿಸಿ ಅದ್ರ ಮುಖಾಂತರ ನಾವು ಕೆಲಸನ ಸ್ಟಾರ್ಟ್ ಮಾಡೋಣ ಅಂತ ನಮ್ಮ ತಮ್ಮ.